ಬೆಳವಣಿಕಿ ಗ್ರಾಮಕ್ಕಿಲ್ಲ ಭದ್ರತೆಯ ಭಾಗ್ಯ. ಗದಗ ಜಿಲ್ಲೆ ರೋಣ ತಾಲೂಕು ಬೆಳವಣಿಕಿ ಗ್ರಾಮದ ಬಸ್ ನಿಲ್ದಾಣದ ಮೈಲಾರಪ್ಪ ವಗ್ಗರ್ ಎಂಬ ಬಡ ವ್ಯಕ್ತಿಯ ಪಾನ್ ಶಾಪ್ ಅಂಗಡಿಗೆ ನುಗ್ಗಿದ ಕಳ್ಳರು 3.5000 ರೂಪಾಯಿ ಮೌಲ್ಯದ ವಸ್ತುಗಳನ್ನು ಕಳ್ಳತನ ಮಾಡಿಕೊಂಡು ಪರಾರಿಯಾಗಿರುವಂತಹ ಘಟನೆ ದಿನಾಂಕ 19-9-2025ರಂದು ಮಧ್ಯರಾತ್ರಿ ಘಟನೆ ನಡೆದಿದೆ. ಅಂಗಡಿಯಲ್ಲಿದ್ದ ವಸ್ತುಗಳನ್ನೆಲ್ಲ ವ್ಯಾಪಾರಕ್ಕಾಗಿ ಜೋಡಿಸಿ ಎಂದಿನಂತೆ ವ್ಯಾಪಾರ ಮುಗಿಸಿಕೊಂಡು ಸುಮಾರು 9:30ರ ವೇಳೆಗೆ ಮನೆಗೆ ಹೋಗಿದ್ದಾರೆ. 19-9-2025ರಂದು ರಾತ್ರಿ ಸುಮಾರಿಗೆ ಕಳ್ಳರು ಬಂದು ಅಂಗಡಿ ಬಾಗಿಲನ್ನು ಒಡೆದು ಹಾಕಿ ಹಣ ಹಾಗೂ ವಸ್ತುಗಳನ್ನು ಕಳ್ಳತನ ತೆಗೆದುಕೊಂಡು ಹೋಗಿರುವಂತಹ ಘಟನೆಯೊಂದು ರೋಣ ನಗರದ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗಿದೆ. ಸ್ಥಳಕ್ಕೆ ಭೇಟಿ ನೀಡಿದ ರೋಣ ಪೊಲೀಸ್ ಠಾಣಾ ಸಿಬ್ಬಂದಿಗಳು ಮಂಜು ಬಂಡಿವಡ್ಡರ್ ಮತ್ತು ಶಿವು ಹುಬ್ಬಳ್ಳಿ ಅವರು ಪರಿಶೀಲನೆಯನ್ನ ನಡೆಸಿದರು. ಸರ್ಕಾರದ ನಿಯಮದ ಪ್ರಕಾರ ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಗ್ರಾಮದ ಭದ್ರತೆಗಾಗಿ ಗ್ರಾಮದ ಪ್ರಮುಖ ಬೀದಿ ರಸ್ತೆಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸಬೇಕು ಅಂತ ನಿಯಮವಿದ್ರೂ ಕೂಡ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಿಲ್ಪಾ ಕೌಲೂರ್ ಮತ್ತು ಪಂಚಾಯಿತಿ ಜನಪ್ರತಿನಿಧಿಗಳು ಇವರೇನು ಸರ್ಕಾರದ ನಿಯಮದ ಪ್ರಕಾರ ಕಾರ್ಯನಿರ್ವಹಿಸಲು ಬಂದಿದ್ದಾರಾ ಅಥವಾ ತಮಗೆ ಇಷ್ಟ ಬಂದಂತೆಲ್ಲ ಕಾರ್ಯನಿರ್ವಹಿಸಲು ಬಂದಿದ್ದಾರೆ ಎಂಬ ಯಕ್ಷ ಪ್ರಶ್ನೆಯಾಗಿದೆ. ಬೆಳವಣಿಕಿ ಗ್ರಾಮದಲ್ಲಿ ಜನರ ಒಂದು ಹಿತಾಸಕ್ತಿ ಒಳಗೊಂಡು ಸಿಸಿ ಕ್ಯಾಮೆರಾ ಅಳವಡಿಸುವಂತೆ ಸಾಕಷ್ಟು ಬಾರಿ ಗ್ರಾಮಸ್ಥರು ಪಂಚಾಯಿತಿಯವರಿಗೆ ಹೇಳಿದರೂ ಕೂಡ ಸಿಸಿ ಕ್ಯಾಮೆರಾ ಅಳವಡಿಕೆ ಮಾಡಿಲ್ಲ. ನಮ್ಮ ಮಾಧ್ಯಮದೊಂದಿಗೆ ಮಾತನಾಡಿದ ಅಂಗಡಿಯ ಮಾಲೀಕ, ಹೋದ ವರ್ಷ ಕೂಡ ದಸರಾ ಸಂದರ್ಭದಲ್ಲಿ ನಮ್ಮ ಅಂಗಡಿ ಕಳ್ಳತನವಾಗಿತ್ತು. ಆವಾಗ ಸುಮಾರು 50,000 ರೂಪಾಯಿಗಳು ಮತ್ತು ಸಣ್ಣ ಪುಟ್ಟ ವಸ್ತುಗಳನ್ನು ತೆಗೆದುಕೊಂಡು ಹೋಗಿದ್ರು. ಅದಷ್ಟೇ ಅಲ್ಲದೆ ಬೆಳವಣಿಗೆ ಗ್ರಾಮದಲ್ಲಿ ಅನೇಕ ಅಂಗಡಿ ಮುಂಗಟ್ಟುಗಳು ಕಳ್ಳತನ ಮೇಲಿಂದ ಮೇಲೆ ಆಗ್ತಾ ಇದೆ. ನಮ್ಮ ಹಳ್ಳಿ ಜನ ಮುಗ್ಧತೆ ಇರುವುದರಿಂದಾಗಿ ಪೊಲೀಸ್ ಇಲಾಖೆಯವರೆಗೆ ಬರುವಂತ ಧೈರ್ಯವನ್ನ ಮಾಡುವುದಿಲ್ಲ. ಯಾಕಂದ್ರೆ ಈ ಕಳ್ಳತನ ಆಗಿರುವ ಬಗ್ಗೆ ಯಾರ ಮೇಲೆ ಸಂದೇಹ ಪಟ್ಟು ಪ್ರಕರಣ ಕೊಡಬೇಕು ಅಂತ ಪ್ರಶ್ನೆಯಾಗಿ ಉಳಿಯುತ್ತದೆ. ಗ್ರಾಮದಲ್ಲಿ ಪಂಚಾಯಿತಿ ವತಿಯಿಂದ ಸಿಸಿ ಕ್ಯಾಮೆರಾ ಅಳವಡಿಕೆ ಮಾಡಿದರೆ ಅಪರಾಧಿಗಳು ಯಾರಂತ ಕಂಡು ಬರುತ್ತದೆ. ಗ್ರಾಮದ ಜನರ ಹಿತಾಸಕ್ತಿಗಾಗಿ ಅಧ್ಯಕ್ಷರು ಮತ್ತು ಅಭಿವೃದ್ಧಿ ಅಧಿಕಾರಿಗಳು ಸಿಸಿ ಕ್ಯಾಮೆರಾ ಅಳವಡಿಸಬೇಕು ಅಂತ ಅಂಗಡಿ ಮಾಲೀಕ ಮೈಲಾರಪ್ಪ ವಗ್ಗರ್ ಮಾತನಾಡಿದರು. ಇಂಥ ಅನೇಕ ಸಮಸ್ಯೆಗಳು ಬೆಳವಣಿಗೆ ಗ್ರಾಮದಲ್ಲಿ ಕಂಡು ಬಂದರೂ ಕೂಡ ಅಧ್ಯಕ್ಷರು ಹಾಗೂ ಅಭಿವೃದ್ಧಿ ಅಧಿಕಾರಿಗಳು ಕಣ್ಮುಚ್ಚಿ ಕುಳಿತಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಇವರು ಸಾರ್ವಜನಿಕ ಹಿತಾಸಕ್ತಿಗಾಗಿ ಬಂದಿದ್ದಾರೋ ಅಥವಾ ಸುಮ್ಮನೆ ಪಂಚಾಯಿತಿಯಲ್ಲಿ ಕೂತು ಹರಟೆ ಹೊಡೆಯಲು ಬಂದಿದ್ದಾರೆ ಎಂಬುದು ಪ್ರಶ್ನೆಯಾಗಿ ಉಳಿದಿದೆ. ನಮ್ಮ ರಾಷ್ಟ್ರಕ್ರಾಂತಿ ವರದಿ ಕಂಡ ಮೇಲಾದರೂ ಕೂಡ ಬೆಳವಣಿಗೆ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಸಿಸಿ ಕ್ಯಾಮೆರಾ ಅಳವಡಿಸುವುದರೊಂದಿಗೆ ಗ್ರಾಮದ ಕುಂದುಕೊರತೆಗೆ ಕೈ ಜೋಡಿಸುವವರು ಅಥವಾ ಇಲ್ಲವೋ ಎಂಬುದನ್ನು ಕಾದು ನೋಡಬೇಕಾಗಿದೆ. ಈ ಬಗ್ಗೆ ಕಳ್ಳತನವಾದ ಅಂಗಡಿ ಮಾಲೀಕ ಮೈಲಾರಪ್ಪ ವಗ್ಗರ್ ರೋಣ ಪೊಲೀಸ್ ಠಾಣೆಯಲ್ಲಿ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ.
ಸರ್ ನಮಸ್ತೆ. ನಾವು ನಿನ್ನೆ ದಿನ ಬೆಳವಣಿಗೆ ಗ್ರಾಮದಲ್ಲಿ ಇವತ್ತಿನ ದಿನ ಬೆಳಿಗ್ಗೆ ನೋಡಿದಾಗ ಏನೋ ಒಂದು ಬೆಳವಣಿಗೆ ಗ್ರಾಮದಲ್ಲಿ ಬಸ್ ಸ್ಟ್ಯಾಂಡ್ ಬಸ್ ನಿಲ್ದಾಣದಲ್ಲಿರ್ತಕ್ಕಂಥ ತಮ್ಮ ಅಂಗಡಿ ಕಳುವಾಗೈತೆ ಅನ್ನೋದನ್ನು ಕೇಳ್ಪಟ್ವಿ. ಆ ಪ್ರಕಾರ ಪೊಲೀಸ್ ಇಲಾಖೆಯವರು ಬಂದು ತಮ್ಮ ಅಂಗಡಿಯಲ್ಲಿ ಏನೇನು ಹೋಗಿದೆ, ಏನೇನು ನಷ್ಟ ಆಗ್ಯದ, ಕಳ್ಳರು ಯಾವ ಥರ ಅದನ್ನು ಕದಿಯಕ್ಕೆ ಬಂದಿದ್ದರು ಅನ್ನೋದನ್ನು ಪೊಲೀಸ್ ಇಲಾಖೆಯವ್ರಿಗೂ ಬಂದು ಕ್ಯಾತ ವೆರಿಫಿಕೇಷನ್ ಮಾಡಿದರೆ. ಹೇಳಿ ಸರ್, ನಿನ್ನೆ ಎಷ್ಟೊತ್ತಿನ ಸುಮಾರು ನೀವು ಅಂಗಡಿಯಿಂದ ಹೊರಟ್ರಿ?
9:30ಗೆ ನಾವು ಕ್ಲೋಸ್ ಮಾಡಿದ್ವಿ.
ಹ್ಞೂ
9:30ಗೆ ಕ್ಲೋಸ್ ಮಾಡಿ ನಾವು ಮನೆಗೆ ಹೋದ್ವಿ.
ಹ್ಞೂ
ಬೆಳಗ್ಗೆ ಒಮ್ಮೆಗೆ ಅದು ರಾತ್ರಿ ಮಳೆ ಹತ್ತಿ ಕರೆಂಟ್ ಗಿರೆಂಟ್ ಹೋಗಿದ್ವಿ.
ಹ್ಞೂ
ಆ ಕಡೆ ಅಂಗಡಿ ಕಡೆ ಬರಲಿಲ್ಲ.
ಹ್ಞೂ
ಆಮೇಲೆ ಬೆಳಗ್ಗೆ ಒಬ್ಬರಲ್ಲೇ ಸ್ವಲ್ಪ ದೌಡ್ ಎದ್ದಾರ ಚಾ ಗೀ ಕುಡಿಯಾಕ ಬಸ್ ಸ್ಟ್ಯಾಂಡ್ ಒಳಗೆ ಬಂದಾರ, ಮನೆಗೆ ಬಂದು ಹೇಳಿದ್ರು ನಮಗೆ, ಹಿಂಗೆ ನಿಮ್ಮ ಎಲ್ಲ ಅಂಗಡಿ ತುಡುಗಾಗ್ಯಾವು, ಲಾಕರ್ ಹಾರ್ಯಾವು, ಬಂದು ಎಬ್ಸಿದ್ರು.
ಹ್ಞೂ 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 ಹ್ಞೂ
ಆ ಪ್ರಕಾರ ನಾವು ಬಂದು ನೋಡಿದ್ವಿ.
ಹ್ಞೂ
ಎಲ್ಲ ಕೆಲ್ಲಿ ಎಲ್ಲ ಜಜ್ಜಿ ತೆಳಗೆ ಕೆಡವಿ ಅಂಗಡಿ ಮಾಲೆಲ್ಲ ಓದಿದ್ರು.
ಹ್ಞೂ ಹ್ಞೂ ಈಗ ನಿಮ್ಮ ಆ ಗ್ರಾಮದೊಳಗೆ ಇವತ್ತಿನ ದಿನ ಅಷ್ಟೇನ ಕಳ್ಳತನ ಆಗಿರೋದು ಏನು ಹಿಂದಿನ ದಿನಮಾನದೊಳಗೆ ಏನಾದರೂ ಆಗಿದೆ?
ಹಿಂದಿನ ದಿನವೂ ಆಗಿದೆ ನಮಗೆ. ಹೋದ ವರ್ಷ ದಸರಾದೊಳಗೆ ಆಗಿದೆ ಒಮ್ಮೆ ಇದೇ ಪ್ರಕಾರನ.
ಹೋದ ದಸರಾ. ಹ್ಞೂ ಹ್ಞೂ ಅದು ಯಾರ ಅಂಗಡಿ ಅದು?
ಅದು ನಮ್ಮ ಅಂಗಡಿನೇ ಆಗಿದೆ.
ನಿಮ್ಮ ಅಂಗಡಿನೂ ಹೋದ ವರ್ಷದ
ನಮ್ಮ ಹೋದ ವರ್ಷ ದಸರಾ
ಹೋದ ವರ್ಷ ಎಷ್ಟು ಮೌಲ್ಯದ ಕಳವಾಗಿದ್ದವು ರೀ ಅಲ್ಲಿ?
ದಸರಾದೊಳಗೂ.
ಅವಾಗ ಸುಮಾರು ದುಡ್ಡಿತ್ತು, ದುಡ್ಡು ಅಥವಾ ಮಾಲು ಎಷ್ಟು ಎಲ್ಲ ಹೋದಾರೆ ಅವರು.
ಹ್ಞೂ
ಈಗ ರೀ?
ಈಗೂ ಹೋದಾರೆ.
ಈಗೂ ಹೋದ್ರ ಏನೇನು ಕಳ್ತನ ಆಗ್ಯಾವ ರೀ?
ಒಂದು 30,000 ರೂಪಾಯಿ ಕ್ಯಾಶ್ ಇತ್ತು ಅದ್ರಾಗ ಒಳಗೆ.
ಹ್ಞೂ
ಮತ್ತು ಅದು ಹನಿ ಬಂದಿದ್ದ ಸಂಬಂಧ ಕರೆಂಟು ನಿನ್ನೆ ಅದ್ರಲ್ಲಿ ಸ್ವಲ್ಪ ನಿನ್ನೆ ಅಲ್ಲಿ ಹಳ್ಳಕ್ಕೆ ಹೋಗಿ ಬಂದು ಸ್ವಲ್ಪ ಇದಾಗಿತ್ತು, ಅಲ್ಲಿ ಕಂಪ್ಲೀಟ್ ಆಗಿತ್ತು. ಅದು ಸ್ವಲ್ಪ ಗಾಲಿ ಸಂಬಂಧ ಹಂಗೆ ಹೋಗ್ಬಿಟ್ಟು ಕದ ಹಾಕೊಂಡು ಅದನ್ನು.
ಹ್ಞೂ ಹ್ಞೂ
ಒಳ್ಳೆ ನಿನ್ನೆ ಮಾಲ್ ತಂದಿದ್ವಿ ನಾವು ಗದಗಿನಾಗಿಂತ.
ಹ್ಞೂ
1,05,000 ರೂಪಾಯಿ ಮಾಡಿದ್ವಿ.
ಹ್ಞೂ ಹ್ಞೂ
ಹ್ಞೂ ಹ್ಞೂ
1,05,000 ರೂಪಾಯಿ ಮಾಲ್,
5,000.
ಒಂದು ಹ್ಞೂ
ನಿಮಿಷ ಜೋರು ಬಾಯ್ ಮಾಡಿ.
1,05,000 ರೂಪಾಯಿ ಮಾಲ್ ತಂದಿದ್ವಿ ನಾವು.
ಹ್ಞೂ
ಅದಷ್ಟು ಎಲ್ಲ ದೋಚ್ಕೊಂಡು ಹೋಗಿದ್ದಾರೆ.
ಹ್ಞೂ ಹ್ಞೂ ಮತ್ತೇನೇನು ಅಲ್ಲಿ ಎಷ್ಟು ಟೋಟಲ್ ಎಷ್ಟು ಅಂಗಡಿ ಕಳವಾಗ್ಯಾವ ರೀ?
ನಿನ್ನೆ ರಾತ್ರಿ
ನಮ್ಮ
ರಾತ್ರಿ ನಮ್ಮ
ನಿನ್ನಿದು ಒಂದ ಅಂಗಡಿ.
ನಿನ್ನೆ ಒಂದು ಆಗೈತಿ.
ನಿನ್ನೆ ಒಂದು ಅಂಗಡಿ ಏನು ರೀ? ಈಗ ಅದನ್ನು ಪರಿಶೀಲನೆ ಮಾಡಿ ಆದಮೇಲೆ ಈಗೇನು ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ರೋ ಅಥವಾ ಅದ್ರ ಬಗ್ಗೆ ವಿಷಯಗಳನ್ನು ಇದನ್ನು ಮಾಡಕ್ಕೆ ಬಂದಿದ್ರೋ?
ಹ್ಞೂ, ಕಂಪ್ಲೀಟ್ ಕೊಡಕ್ಕೆ ಬಂದಿದ್ವಿ.
ಹ್ಞೂ
ಈಗ ನಿಮಗೆ ಗೊತ್ತಿರುವಂಗೆ ಸಂದೇಹಗಳು ಯಾರ ಮೇಲೆ ಐತೆ ಅನ್ನೋದನ್ನು ಪೊಲೀಸ್ ಇಲಾಖೆ ಹೇಳ್ಕೊಟ್ರಿ?
ಇಲ್ಲ ಇಲ್ಲ, ಹಂಗೇನು ಯಾರು ಯಾವ ಸಂದೇಹ ಇಲ್ಲ ರೀ.
ಯಾರ ಮ್ಯಾಗೂ ಸಂದೇಹ ಇಲ್ಲ ರೀ.
ಹ್ಞೂ
ಒಟ್ಟು ನಮ್ಮ ಅಂಗಡಿ ಕಳವಾಗೈತಿ, ನಮ್ಗೆ ಯಾರು ಅನ್ನೋದು ಹುಡುಕಿ ಕೊಡ್ರಿ ಅಂತ ನಾವು ಕೊಟ್ಟಿವಿ.
ನಮ್ಮ ಅಂಗಡಿ ಕಳವಾಗಿದೆ, ನಾವು ಕಂಪ್ಲೇಂಟ್ ಕೊಡಕ್ಕೆ ಬಂದೀವಿ, ಹುಡುಕಿ ಕೊಡ್ರಿ ಅಂತ ಕೇಳಕ್ಕೆ ಬಂದೀವಿ ಅಷ್ಟೆ.
ಹ್ಞೂ ಹ್ಞೂ.
ಹ್ಞೂ ಒಟ್ಟಾರೆ ಈ ಪ್ರಕರಣ ಆಲ್ರೆಡಿ ರೋಣ ಪೊಲೀಸ್ ವ್ಯಾಪ್ತಿಯೊಳಗೆ ಬರ್ತಿರ್ತಕ್ಕಂಥ ಪೊಲೀಸ್ ಇಲಾಖೆಗೆ ದಾಖಲಾಗೈತೆ ಅದು.
ಹ್ಞೂ ಹ್ಞೂ ದಾಖಲಾಗೈತಿ,
ಹಾಂ.
ದಾಖಲಾಗೈತೆ.
2 ಸಲ ದಾಖಲೆ ಆಗೈತಿ.
ಒಟ್ಟು ಎಷ್ಟು ಅಮೌರು ದುಡ್ಡು ಎಷ್ಟು ದುಡ್ಡು ನಿಮ್ಮಲ್ಲಿ ಕಳವಾಗ್ಯದ?
ನಮ್ಮದು ಇಷ್ಟಕ್ಕೆ 30,000 ರೂಪಾಯಿ ಆಗೈತೆ ನಿನ್ನೆ ಸರಿ. ಮೊದಲು ಜಾಸ್ತಿ ಆಗೈತಿ.
ಮೊದ್ಲು ಎಷ್ಟು ಹೋಗಿತ್ತು?
ಫೈನ್ ಅವೆಲ್ಲ.
ಮೊದಲು ಭಾಳ ಸ್ವಲ್ಪ ಅಮೌಂಟ್ ಜಾಸ್ತಿ ಇತ್ತು ಅವಾಗ, ಭಾಳ ಹೋಗಿತ್ತು ಅವಾಗ.
ಹ್ಞೂ ಹ್ಞೂ ಹ್ಞೂ
ಮಾಲು ಕಡಿಮೆ ಆಗೈತೆ ರೀ, ರೊಕ್ಕ ಭಾಳ ಆಗೈತೆ.
ಕಾಲ್ ಅಮೌಂಟ್ ಭಾಳ ಇತ್ತು ಅವಾಗ, ಒಂದು 50,000 ರೂಪಾಯಿ ಮ್ಯಾಲೆ ಇತ್ತು ಅವಾಗ ದುಡ್ಡು ಅವಾಗ.
ಈ ಸಲ
ಅಂದ್ರೆ ಫಸ್ಟ್ ಟೈಮು ನಾವು ಮತ್ತೆ ಈ ಬೇರೆ ಬೇರೆ ಮಾಲ್ ಕೊಡಕ್ಕೆ ಬರ್ತಿರ್ತಾವೆ ಗಾಡಿ ಬೆಳಿಗ್ಗೆ ಬೆಳಿಗ್ಗೆ ಅಂದ್ರೆ ದಡಕ್ನ ತರಕ್ಕೆ ಮರ್ತು ಬಂದಿರ್ತೀವಿ.
ಹಾಂ ಹ್ಞೂ ಹ್ಞೂ
ಅಂಗಡಿ ಒಳಗೆ ಇದ್ರೆ ನಮ್ಗೆ ದಡಕ್ನ ಮಾಲ್ ತೊಗೊಳಕ್ಕಾಗತ್ತೆ ಅಂತೇಳಿ ನಾವು ಅಲ್ಲಿ ಅಂಗಡಿ ಒಳಗೆ ಇಟ್ಟು ಹೋಗಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಅವರು ದೋಚ್ಕೊಂಡು ಹೋಗಿದ್ದಾರೆ. ಮೊದಲೇ ಸರಿ ಹೋದ ಸರಿ ಒಂದು ವರ್ಷ ಆಗಿ ಬಂತು, ದಸರಾದೊಳಗೆ ಮಾಡ್ಯಾರ.
ಒಟ್ಟಾರೆ ಹೇಳ್ಬೇಕಪ್ಪ ಅಂದ್ರೆ ಅಲ್ಲಿ ಸಾರ್ವಜನಿಕವಾಗಿ CCTV camera ಇಲ್ಲ, ಯಾವುದೋ ಒಂದು ಏನು ಸೇಫ್ಟಿ ಇರದೇ ಇರೋ ಕಾರಣಕ್ಕೋಸ್ಕರ ಕಳ್ಳತನ
ಇಲ್ಲ ಇಲ್ಲ ಇಲ್ಲ, ಸೇಫ್ಟಿ ಏನೂ ಇಲ್ಲ ಅಲ್ಲಿ.
ಎಲ್ಲ ಸಾಕಷ್ಟು ನಾವು ಸಾಕಷ್ಟು ಬಾರಿ ನಾವು ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ
ಪ್ರಕರಣಗಳು ಹೆಚ್ಚಾಗ್ತಿದ್ದಾವೆ.
ಗ್ರಾಮ ಪಂಚಾಯತ್ ಮನವಿ ಮಾಡಿದ್ದೀವಿ, ಮೀಟಿಂಗ್ ಒಳಗೆ ಮಾಡೀವಿ.
ಮತ್ತು PDO ಅವರಿಗೆ ಗಮನಕ್ಕೆ ತಂದರೂ ಕೂಡ ಈ ನಮ್ಮಲ್ಲಿ ಕಳ್ಳತನದ್ದು ಇದು ಭಾಳ ಆಗಕತ್ತಾವು.
ಹ್ಞೂ
ನಮ್ಮದು ಅಂತಲ್ಲ, ಜಗ್ ಆಗಿದೊಳಗೆ ಬಸ್ ಸ್ಟ್ಯಾಂಡ್ ಒಳಗೆ ಜಗ್ಗ ಹಲವಾರು ಅಂಗಡಿ ಆಗಿದಾವೆ.
ಆದ್ರೆ ಒಟ್ಟು ಕಂಪ್ಯೂಟ್ರ್
ಆದ್ರೆ
ಹ್ಞೂ
ಆಗಿದಾವೆ.
ನಾವು ನಮ್ದೊಳಗೆ ನಾವು ಅಷ್ಟಕ್ಕೆ ನಾವು ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ವಿ ಈಗ.
ಹ್ಞೂ ಹ್ಞೂ
CC camera ಅವನ್ನ ಯಾವ ಹಾಕಕ್ಕೆ ಹಾಕಂಗಿಲ್ಲ.
ಹಲವಾರು ಕಳ್ಳತನ ಆಗಿರ್ಬೋದು, ಇನ್ನಿತರ ಪ್ರಕರಣಗಳು ದಾಖಲಾದರೂ ಒಟ್ಟು ಚಿತ್ರೀಕರಣಗೊಳ್ಳುವಂಥ ಪ್ರಕರಣಗಳು ಆಗಿ ಹೋದರೂ ಕೂಡ ಅಲ್ಲಿ ದಾಖಲೆ ಸಿಕ್ಕಿಲ್ಲ ಅಂತಂದ್ರೆ ಏನೋ ಒಂದು ಸಾರ್ವಜನಿಕವಾಗಿ CC camera footage ಇಲ್ಲ.
ಹ್ಞೂ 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 ಯಾರೂ ಅಲ್ಲೇ. ಹ್ಞೂ ಫೋಟೋಸ್.
ಇದ್ರ ಬಗ್ಗೆ ಸಾಕಷ್ಟು ಪಂಚಾಯತಿ ಮಟ್ಟದೊಳಗೆ ಯಾರಾದರೂ ಬಂದು ಅಲ್ಲಿ ಏನಾದರೂ ನಿಮ್ಮ ಕುಂದು ಕೊರತೆಗಳನ್ನ ಕೇಳಿದ್ದುಂಟು ಅಥವಾ ಏನೆಲ್ಲ ನಷ್ಟ ಆಗ್ಯದ ಅಂತ ಕೇಳಿದಾರನ ಅಥವಾ ಕೇಳಿದಾರ ಏನಿಲ್ಲ?
ಹ್ಞೂ ಹಾಂ, ಕೇಳಿದಾರೆ ಅವರೆಲ್ಲ.
ಇವತ್ತು ಬೆಳಗ್ಗೆ ಕೂಡ ಇವತ್ತು ನಾವು ಈ ಪೊಲೀಸಿಗೆ ಕಂಪ್ಲೇಂಟ್ ಕೊಡೋಕಂದ್ರೆ ಸಾಹೇಬರು, PSI ಸಾಹೇಬರು ಸಹಿತ ಅಧ್ಯಕ್ಷರಿಗೆ ಮತ್ತು PDO ಅವ್ರಿಗೆ ಫೋನ್ ಮಾಡಿ ಕರೆ ಮಾಡಿ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಆಯ್ತು ರೀ, ಮಾಡ್ತೀವಿ ರೀ, ಏನು ಮಾಡ್ತಾರೋ ಬಿಡ್ತಾರೋ ಮುಂದಿನ ದಿನಮಾನಗಳಲ್ಲಿ ಅವ್ರಿಗೆ ಬಿಟ್ಟಿದ್ದು.
ಹ್ಞೂ ಹ್ಞೂ ಒಟ್ಟಾರೆ ಎಷ್ಟು ಕಳ್ಳತನದ ಪ್ರಕರಣಗಳಾದರೂ ಕೂಡ CCTV footage camera ಇರ್ಲಾರ್ದಕ್ಕೆ ಈ ಥರ ಘಟನೆಗಳು
ಹಾಂ, ಇದು ಸ್ವಲ್ಪ ನಿರ್ಲಕ್ಷ್ಯತನ
PD ಒಳಗೆ ಹೇಳಿ, PD ಅವ್ರು ಸಾಹೇಬ್ರು ಹೇಳಿದ್ದಾರೆ, PSI ಸಾಹೇಬ್ರು ಅವರು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಜಾಸ್ತಿ ಆಗ್ಲಿಕತ್ತಾವ ಅಂತ ತಮ್ಮೊಂದು ಒಪಿನಿಯನ್.
ಮಾಡ್ತೀವಿ ಅಂತ ಹೇಳಿದ್ರೆ.
ಅವ್ರಿಗೆ ಮುಂದೆ ಬಿಟ್ಟು
ಎಸ್ ಸರ್, ನಿಮ್ಮ ಸ್ಟೋರ್ ಹೆಸರು ಸರ್?
MM Vaggar PAN shop ಅಂತೇಳಿ.
MA Vaggar,
ಹ್ಞೂ
PAN MM Vaggar PAN shop.
MM Vaggar Pan shop ಅಂತ ಹೇಳಿ ಸರ್. ತಮ್ಮ ಹೆಸರು?
Mailarappa Magundappa Vaggar,
ಹ್ಞೂ.
ಎಸ್ ಸರ್, ತಾವು ಮೂಲತಃ ಬೆಳವಣಿಗೆ ಗ್ರಾಮ.
Belavanike.
Yes sir, thank you.
ಈಗ ಎಷ್ಟು ವರ್ಷದಿಂದ ಅಲ್ಲೇ ನೀವು ಅಂಗಡಿ ಹಾಕ್ಕೊಂಡಿದ್ದೀರಿ?
ನಾವು 25, 24 ವರ್ಷ, 25, 4, 25 ವರ್ಷ ಆಯ್ತು ನಾವು ಅಲ್ಲೇ ಆ ಜಾಗದಾಗ ಇಟ್ಕೊಂಡ.
ಅದೇ ಅದೇ ಜಾಗದಾಗ ರೀ.
ಹ್ಞೂ ಹ್ಞೂ
ಹ್ಞೂ ಹ್ಞೂ
ಈಗ ವಿವಿಧ ಅಂಗಡಿ ಒಳಗೆ ನಮ್ಮ ಗ್ರಾಮದೊಳಗೆ ವಿವಿಧ ಅಂಗಡಿ ಆಗ್ಯಾವೆ ರೀ, ಇದಾಗ್ಯಾವು. ಆದ್ರೆ ಯಾರೂ ಇಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಮುಗ್ಧ ಜನರು ಇದ್ದಿದ್ದ ಕಾರಣ ಪೊಲೀಸ್ ಸ್ಟೇಷನ್ ಮಟ್ಟ ಯಾರೂ ಬಂದಿಲ್ಲ. ಈಗ ಮತ್ತು ಅನಿವಾರ್ಯವಾಗಿ ಹೋದ ವರ್ಷವೂ ನಮ್ಮ ಅಂಗಡಿ ತುಡುಗಾಗಿದ್ದು, ಈ ವರ್ಷವೂ ಮತ್ತು ಆಯಿತು. ಅದಕ್ಕೆ ನಾವು ಅನಿವಾರ್ಯವಾಗಿ ಇಲ್ಲಿ ಮಟ್ಟ ಬರ್ಬೇಕಾಯ್ತು. ಸ್ವಲ್ಪ PDO ಸಾಹೇಬರು ಆಮೇಲೆ ಅಧ್ಯಕ್ಷರು ಒಂದು ಒಳ್ಳೆಯ ವಿಚಾರ ಮಾಡಿ ನಮ್ಮೂರಿಗೆ CC camera ಹಾಕಿಸ್ಕೊಟ್ರೆ ಭಾಳ ಚಲೋ ಆಗುತ್ತೆ.
ಒಟ್ಟಾರೆ ಹೇಳ್ಬೇಕಂತಂದ್ರೆ ನೀವು ಹೇಳೋದೇನಪ್ಪ ಅಂತಂದ್ರೆ ಹಳ್ಳಿ ಜನರು ಮುಗ್ಧರು, ಇಲ್ಲಿ ಪೊಲೀಸ್ ಇಲಾಖೆಯವ್ರಿಗೂ ಮುಟ್ಟಿಲ್ಲ.
ಹಾಂ,
ಹ್ಞೂ
ಸಣ್ಣ ಪುಟ್ಟ ಕಳ್ಳತನಗಳ ಮೇಲಿಂದ ಮೇಲೆ ಆಗ್ತಾ ಇದ್ದದ್ದು ಇಲಾಖೆಯವ್ರಿಗೂ ಬರುವಂಥ ಧೈರ್ಯವನ್ನು ನಮ್ಮ ಹಳ್ಳಿ ಜನರು ಮುಗ್ಧರು
ಮೇಲಿಂದ ಮೇಲೆ ಆಗ್ತಾ ಇದ್ದಾವೆ ಆಗ.
ಹ್ಞೂ.
ಅವ್ರು ಮಾಡಿಲ್ಲ ಅಂತಕ್ಕಂಥ ಮಾತನ್ನು ತಾವು ಹೇಳ್.
ನಾವು ಯಾರೂ ಬಂದಿಲ್ಲ.
ಹ್ಞೂ
ಅನಿವಾರ್ಯವಾಗಿ ಹೋದ ಸತಿನೂ ಕಳುವಾಯ್ತು, ಈ ಸತಿ ಕಳುವಾಗಿದ್ದಕ್ಕೆ ನಾವು ಅನಿವಾರ್ಯವಾಗಿ ಈ ಸ್ಟೇಷನ್ ಆಗಕತ್ತವು.
ಕಳ್ಳತನ ಪ್ರಕರಣಗಳು ಜಾಸ್ತಿ ಆಗಿರೋದ್ರಿಂದ ತಾವು ಇಲಾಖೆಯವ್ರಿಗೂ ಬಂದಿದ್ದೀರಿ.
ಒಂದು ಸ್ವಲ್ಪ ಅಧ್ಯಕ್ಷರು ಆಮೇಲೆ PDO madam ಅವರು ಕೂಡಿ ಸ್ವಲ್ಪ ದೊಡ್ಡ ಮನಸ್ಸು ಮಾಡಿ ನಮ್ಮ ಗ್ರಾಮದಲ್ಲಿ ಒಂದು 8-10 CC camera ಹಾಕಿಬಿಟ್ರೆ ಸ್ವಲ್ಪ ಇಂಥ ಪ್ರಕರಣಗಳಿಗೆ ಬ್ರೇಕ್ ಹಾಕಿದಂಗೆ ಆಗತ್ತೆ ಅಂತ ನಮ್ಮ ಅಭಿಪ್ರಾಯ.
ಹ್ಞೂ ಹ್ಞೂ ಎಸ್, ನೋಡೋಣ್ರಿ. ಈ ನಮ್ಮ ಒಂದು ವರದಿ ಕಂಡ ಮೇಲಾದರೂ ಸಂಬಂಧಪಟ್ಟ ಮೇಲಾಧಿಕಾರಿಗಳು, ಅಧ್ಯಕ್ಷರು ಮತ್ತು ಅಭಿವೃದ್ಧಿ ಅಧಿಕಾರಿಗಳು ಏನು ಕ್ರಮ ಕೈಗೊಳ್ತಾರೆ, ಸಾರ್ವಜನಿಕ ಹಿತಾಸಕ್ತಿಗೋಸ್ಕರ ಯಾವ ರೀತಿ ಗ್ರಾಮಕ್ಕೆ ಸೇಫ್ಟಿ ಮಾಡ್ಕೊತಾರೆ ಅಂತೇಳಿ ಕಾದು ನೋಡೋಣಂತ. ತಮ್ಮ ಹೆಸರು ಸರ್?
ನಾಗರಾಜ್ ಯಾದಗಿರಿ.
Nagaraj Arati. Okay sir.
Okay sir, thank you.